ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಸ ಭವಿಷ್ಯ ನೀವು ಪ್ರತಿ ಸಾರಿಯೂ ಸಹ ಈ ಒಂದು ವಾರ್ಷಿಕ ಭವಿಷ್ಯ ಪರಿಶೀಲಿಸ್ತೀರಾ, ಹಾಗೆ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಈ ಒಂದು ಮಾಸ, ಈ ಒಂದು ಮಾರ್ಚ್ ಮಾಸದಲ್ಲಿ ವಿಶೇಷವಾಗಿರುವಂತಹ ಮಾಸ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಮಾರ್ಚ್ ಮಾಸದಲ್ಲಿ ಮಹಾಶಿವರಾತ್ರಿ ಇದೆ. ಹಾಗಾಗಿ ಮಾರ್ಚ್ ಎಂಟರಂದು ಬರುತ್ತಿರುವಂತಹ ಒಂದು ಶಿವರಾತ್ರಿ ಅದ್ಭುತವಾದಂತಹ ಮಹಾಶಕ್ತಿಶಾಲಿ ಅಂತ ಹೇಳಿ ಹೇಳ್ಬೋದು. ಈ ಒಂದು ಶಿವನ ನಂಬಿದ್ರೆ ಖಂಡಿತ ಭಯವಿಲ್ಲ ಅನ್ನುವಂತ ಒಂದು ಪದ ಇದೆ. ಹಾಗಾಗಿ ನಾವು ಪಂಚಾಕ್ಷರಿ ಮಂತ್ರದೊಂದಿಗೆ ನಾವು ಶುರು ಮಾಡೋಣ ಅಂತ ಹೇಳುತ್ತಾ, ಹಾಗೆ ಪ್ರತಿದಿನವೂ ಕೂಡ ನಾವು ಪ್ರತಿದಿನ ತಪ್ಪದೆ ನಾವು ಪಂಚಾಕ್ಷರಿ ಮಂತ್ರದಿಂದ ನಾವು ನಮ್ಮ ಒಂದು ಕೆಲಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಈ ಒಂದು ಮಾರ್ಚ್ ಮಾಸದಲ್ಲಿ ಮಹಾಶಿವರಾತ್ರಿ ಇರುವುದರಿಂದ ವಿಶೇಷವಾಗಿ ಆ ಒಂದು ಮಾರ್ಚ್ ಎಂಟರ ನಂತರ ನಮ್ಮ ಒಂದು ರಾಶಿ ಭವಿಷ್ಯ, ಮಾಸ ರಾಶಿ ಭವಿಷ್ಯ ಯಾವ ಯಾವ ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಯೋಗ ಉಂಟಾಗಲಿದೆ, ಹೇಗೆ ಇದೆ ಎಂಬುದನ್ನು ತಿಳಿಯೋಣ. ಖಂಡಿತ ಈ ಒಂದು ಮಹಾಶಿವರಾತ್ರಿಯ ಪ್ರಕಾರ ಇರುವುದ ಇರುವುದರಿಂದ ಈ ಒಂದು ಮಾಸದಲ್ಲಿ ನಾವು ಪಂಚಾಕ್ಷರಿ ಮಂತ್ರವನ್ನು ಪಠಣ ಮಾಡೋದು ಖಂಡಿತ ತುಂಬಾ ಒಳ್ಳೇದು ಅಂತ ಹೇಳುತ್ತಾ, ಹಾಗೆ ನಾವು ಸಹ ಈ ಒಂದು ಪಂಚಾಕ್ಷರಿ ಮಂತ್ರದಿಂದ ಶುರು ಶುರು ಮಾಡೋಣ. ಓಂ ನಮಃ ಶಿವಾಯ ಎನ್ನುವಂತಹ ಒಂದು ಪಠಣವನ್ನ ನಾವು ಶುರು ಮಾಡುತ್ತಾ, ಈ ಒಂದು ವೃಷಭ ರಾಶಿ ದ್ವಾದಶಿ ರಾಶಿ ಫಲಗಳಲ್ಲಿ ಎರಡನೇ ರಾಶಿಗಿರುವಂತಹ ಒಂದು ವೃಷಭ ರಾಶಿ ಯಾವ ರೀತಿಯಾಗಿದೆ ಈ ಒಂದು ಶಿವರಾತ್ರಿಯ ನಂತರ ಅಂತ ಹೇಳೋಣ. ಈ ಒಂದು ಮಾಸದಲ್ಲಿ ವೃತ್ತಿ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಪೇರು ಆಗುವುದರಿಂದ ಸ್ವಲ್ಪ ಈ ರಾಶಿಯವರು ಜಾಗರೂಕರಾಗಿರ್ಬೇಕಾಗ್ತದೆ. ಇನ್ನು ಮಾಸದಲ್ಲಿ ಅಂದ್ರೆ ಮಾಸದ ಆರಂಭದಲ್ಲಿ ಅವರು ಹತ್ತನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧದ ಸ್ಥಾನದಲ್ಲಿ ಇರ್ತದೆ ಅಂತ ಹೇಳ್ಬೋದು. ಹಾಗೆ ಕೆಲಸದ ಸ್ಥಳದಲ್ಲಿ ನೋಡುವುದಾದ್ರೆ ವಿವಿಧ ರೀತಿಯ ಸವಾ ಸವಾಲುಗಳಿಂದ ಕೂಡ ಅವರಿಗೆ ಕಾರಣವಾಗಿರ್ತದೆ. ಇದರಿಂದಾಗಿ ಈ ರಾಶಿಯವರಿಗೆ ತಮ್ಮ ಒಂದು ಸ್ಥಾನಮಾನಕ್ಕೆ ಸ್ವಲ್ಪ ಮಟ್ಟಿಗೆ ಹಾನಿ ಉಂಟಾಗಬಹುದು ಅಂತ ಹೇಳಿ ಸೂಚನೆ ತೋರ್ತಾ ಇದೆ. ಆದ್ರೂ ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಇನ್ನು ವ್ಯಾಪಾರಸ್ಥರಿಗೆ ನೋಡುವುದಾದರೆ ಈ ಒಂದು ಮಾಸ ಅನುಕೂಲಕರವಾಗಿರ್ತದೆ. ಹಾಗೆ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಪ್ರಯಾಣ ಮಾಡುವುದು ಮತ್ತು ಇದರಿಂದ ಇದರಿಂದ ಅವರಿಗೆ ಅನುಕೂಲ ಕೂಡ ಉಂಟಾಗುವುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಸ್ವಲ್ಪ ಅವರಿಗೆ ಕಠಿಣವಾಗಬಹುದು. ಅಂದ್ರೆ ಮಾಸದ ಪ್ರಾರಂಭದಲ್ಲಿ ರಾಹು ಮತ್ತು ಕೇತು ಹನ್ನೊಂದು ಮತ್ತು ಐದನೇ ಮನೆಯಲ್ಲಿದ್ದು ದ್ವಿತೀಯಾರ್ಧದ ನಂತರ ಮಂಗಳನ ಪ್ರಭಾವವು ಐದನೇ ಮನೆ ಮೇಲೆ ಇರುತ್ತದೆ. ಇದರಿಂದಾಗಿ ಶಿಕ್ಷಣದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆ ಉಂಟಾಗಬಹುದು. ಆದಷ್ಟು ವಿದ್ಯಾರ್ಥಿಗಳು ತಮ್ಮ ಒಂದು ಏಕಾಗ್ರತೆಯಿಂದ ಅವರು ಗಮನ ಹರಿಸಿದರೆ ಅಭ್ಯಾಸದಲ್ಲಿ ತುಂಬಾ ಒಳ್ಳೆಯದು ಅಂತ ತಿಳಿಸಲಾಗಿದೆ. ಇನ್ನು ಕುಟುಂಬ ಜೀವನ ನೋಡುವುದಾದ್ರೆ ವಿವಿಧ ರೀತಿಯ ಉದ್ವಿಗ್ನತೆಗಳಿಂದ ತುಂಬಿರ್ತದೆ ಈ ಒಂದು ಮಾಸ ಅವರಿಗೆ. ಹಾಗೆ ಎರಡನೇ ಮನೆಯ ಅಧಿಪತಿ ಬುಧ ಗ್ರಹವು ಸಹ ಹತ್ತನೇ ಮನೆಯಲ್ಲಿ ಇರುವುದರಿಂದ ಮಾಸದ ಪ್ರಾರಂಭವು ಒಂದು ಮಟ್ಟಿಗೆ ಅನುಕೂಲಕರವಾಗ್ತದೆ ಅಂತ ಹೇಳ್ಬೋದು. ಹಾಗೆ ವ್ಯವಹಾರದಲ್ಲಿರುವವರಿಗೆ ಈ ಒಂದು ಮಾಸವು ಲಾಭವಾಗಲಿದೆ. ಇನ್ನು ಪ್ರೇಮಿಗಳಿಗೆ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಐದನೇ ಮನೆಯಲ್ಲಿ ಕೇತು ಇರುವುದರಿಂದ ತಮ್ಮ ಒಂದು ಪ್ರೇಮ ಸಂಬಂಧದಲ್ಲಿ ಕೆಲವು ರೀತಿಯ ತಪ್ಪು ಗ್ರಹಿಕೆಗಳನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಹಾಗೆ ವೈವಾಹಿಕ ಜೀವನದಲ್ಲಿ ಉದ್ವಿಗ್ನತೆ ಹೆಚ್ಚಾಗುತ್ತದೆ. ಇನ್ನು ಈ ರಾಶಿಯವರು ಈ ಒಂದು ಮಾಸದಲ್ಲಿ ವಾದಗಳಿಂದ ಅಥವಾ ಮಾತುಗಳಿಂದ ಸ್ವಲ್ಪ ಸಮಯದವರೆಗೆ ದೂರವಿದ್ದರೆ ಬಹಳ ಅನುಕೂಲ ಅವರಿಗೆ. ಹಾಗೆ ಆರ್ಥಿಕ ಪರಿಸ್ಥಿತಿ ನೋಡುವುದರೆ ಈ ಒಂದು ರಾಶಿಯವರಿಗೆ ದೇವಗುರು ಗುರುವು ಮಾಸ ಪೂರ್ತಿ ಹನ್ನೆರಡನೇ ಮನೆಯಲ್ಲಿ ಇರುತ್ತದೆ. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಕೂಡ ಉಂಟಾಗ್ತದೆ ಇವರಿಗೆ. ಅದೇ ರೀತಿಯಾಗಿ ಮಾರ್ಚ್ ಹದಿನೈದರ ಹದಿನೈದರಂದು ಮಂಗಳವು ಹತ್ತನೇ ಹತ್ತನೇ ಮನೆಗೆ ಪ್ರವೇಶಿಸುತ್ತದೆ ಮತ್ತು ಮಾರ್ಚ್ ಹದಿನಾಲ್ಕರಂದು ಸೂರ್ಯನು ಹತ್ತನೇ ಮನೆಗೆ ಪ್ರವೇಶಿಸುತ್ತಾನೆ. ಹಾಗೆ ಮಾರ್ಚ್ ಏಳರಂದು ಬುಧ ಹನ್ನೊಂದನೇ ಹನ್ನೊಂದನೇ ಮನೆಗೆ ಪ್ರವೇಶಿಸುತ್ತಾನೆ. ಇದರಿಂದಾಗಿ ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಹೆಚ್ಚು ಅದು ಹೆಚ್ಚಂದ್ರೆ ಸ್ವಲ್ಪ ಮಟ್ಟಿಗೆ ಅವರ ಯೋಚನೆ ಮಾಡೋದಕ್ಕಿಂತ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಆದಾಯ ಮತ್ತು ಉತ್ತಮ ಹೆಚ್ಚಳವನ್ನು ಕೂಡ ಕಾಣಬಹುದಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ ಈ ಮಾಸ. ಹಾಗೆ ಈ ಒಂದು ಅದ್ಭುತವಾದಂತಹ ಮಹಾಶಕ್ತಿಶಾಲಿ ಮಾಸ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಮಾರ್ಚ್ ಶಿವರಾತ್ರಿ, ಶಿವನ ಹೆಸರು ಭಯವಿಲ್ಲ ಅನ್ನುವಂತಹ ಒಂದು ಮಾತನ್ನ ನಾನು ನಿಮ್ಗೆ ತಿಳಿಸ್ತೆ. ಖಂಡಿತ ಈ ರಾಶಿಯವರಿಗೆ ಆದಾಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಹೆಚ್ಚಳ ಕೂಡ ಕಾಣ್ತಾ ಇದೆ ಅಂತ ಹೇಳಿ ತಿಳಿಸ್ಬೋದು. ಇನ್ನು ಮಾಸ ಪೂರ್ತಿ ಹನ್ನೆರಡನೇ ಮನೆಯ ಮೇಲೆ ಶನಿ ದೃಷ್ಟಿ ಹೊರತುಪಡಿಸಿ ದೇವಗುರು ಗುರು ಹನ್ನೆರಡನೇ ಮನೆಯಲ್ಲಿ ಮತ್ತು ಕೇತು ಐದನೇ ಮನೆಯಲ್ಲಿ ಇರುವುದರಿಂದ ಈ ರಾಶಿಯವರು ಆರೋಗ್ಯದ ಕಡೆ ಸ್ವಲ್ಪ ಮಟ್ಟಿಗೆ ಗಮನ ಹರಿಸಬೇಕಾಗ್ತದೆ. ಇನ್ನು ಬಾಕಿ ಯಾವುದೇ ತೊಂದರೆ ಇಲ್ಲ, ಆರೋಗ್ಯದಲ್ಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ಚಿಕ್ಕ ಪುಟ್ಟ ಸಮಸ್ಯೆಗಳು, ಚಿಕ್ಕ ಪುಟ್ಟ ಆ ಕಾಯಿಲೆಗಳು ಏನಾದ್ರು ಅಂದ್ರೆ ಈ ಶೀತ, ಜ್ವರ ಈ ರೀತಿ ಈ ಒಂದು ಹವಾಮಾನಕ್ಕೆ ತಕ್ಕ ಹಾಗೆ ಬರಬಹುದು ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ಅಹ್ ಅವರಿಗೆ ಸ ಆರೋಗ್ಯದಲ್ಲಿ ಏರುಪೇರಾದ್ರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರನ್ನು ಭೇಟಿ ಮಾಡಿ, ಯಾಕಂದ್ರೆ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ ಅಂತ ಹೇಳುತ್ತಾ, ಇನ್ನು ಯಾವುದೇ ಒಂದು ರಾಶಿಯಾಗಲಿ ಅವರಿಗೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ಚಿಕ್ಕ ಚಿಕ್ಕ ಪರಿಹಾರ ತಿಳಿಸ್ತಾನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಚಿಕ್ಕ ಪರಿಹಾರ ಅಂತಂದ್ರೆ ಅವರು ಗುರುವಾರದ ದಿನದಂದು ಬೇಳೆಕಾಳು ದಾನ ಮಾಡಬೇಕು, ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ಬೋದಾಗಿದೆ. ಹೀಗೆ ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.